ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸಾಮಾನ್ಯವಾದ ಜ್ಯೋತಿಷ್ಯದ ವಿಡಿಯೋ ಅಲ್ಲ. ಇದು ಸಿಂಹ ರಾಶಿಯವರ ಎದೆಯಾಳದಲ್ಲಿ ಅಡಗಿರುವ ನೋವು, ಆಕ್ರೋಶ ಮತ್ತು ಗೆಲುವಿನ ಕಥೆ. ಸಿಂಹರಾಶಿ ಹೆಸರಲ್ಲೇ ಒಂದು ಗತ್ತಿದೆ. ಇವರನ್ನ ನೋಡಿದ ತಕ್ಷಣ ಜನ ಅಂದ್ಕೊಳ್ಳೋದು ಒಂದೇ, ಇವನು ತುಂಬಾ ಅಹಂಕಾರಿ, ಇವನಿಗೆ ಜಂಬ ಜಾಸ್ತಿ ಅಂತ. ಆದರೆ ಸ್ನೇಹಿತರೆ, ಆ ಜಂಬದ ಹಿಂದೆ, ಆ ಕಠಿಣವಾದ ಮುಖದ ಹಿಂದೆ ಹೂವಿನಷ್ಟೇ ಮೃದುವಾದ ಮನಸ್ಸು ಅಡಗಿದೆ ಅನ್ನೋದು ಎಷ್ಟು ಜನರಿಗೆ ಗೊತ್ತು? ಇವರು ಯಾರಿಗೂ ತಲೆ ಬಗ್ಗಿಸಲ್ಲ ನಿಜ, ಆದರೆ ಪ್ರೀತಿ ಇರೋ ಕಡೆ ಇವರೇ ಸೋತ್ಬಿಡ್ತಾರೆ. ಇವರು ಯಾರಿಗೂ ಹೆದರಲ್ಲ ನಿಜ, ಆದರೆ ತಮ್ಮವರ ಕಣ್ಣೀರು ಕಂಡ್ರೆ ಇವರು ಕರಗಿ ನೀರಾಗಿ ಬಿಡ್ತಾರೆ. ಆದರೆ ವಿಪರ್ಯಾಸ ನೋಡಿ, ಯಾರು ಎಲ್ಲರಿಗೂ ಸಹಾಯ ಮಾಡ್ತಾರೋ ಅವರೇ ಜೀವನದಲ್ಲಿ ಒಂಟಿಯಾಗಿ ನಿಲ್ತಾರೆ. ಇವತ್ತು ಆ ರಹಸ್ಯವನ್ನ ಭೇದಿಸೋಣ. ಸಿಂಹರಾಶಿಯವರ ಕಣ್ಣೀರಿನ ಕಥೆ ಮತ್ತು ಅವರ ಗೆಲುವಿನ ದಾರಿಯೇನು? ಬನ್ನಿ ನೋಡೋಣ. ಸಿಂಹರಾಶಿಯವರ ಜೀವನದಲ್ಲಿ ನಡೆಯುವ ಅತಿದೊಡ್ಡ ದುರಂತ ಅಂದ್ರೆ ನಂಬಿಕೆ ದ್ರೋಹ. ಸ್ವಲ್ಪ ಯೋಚನೆ ಮಾಡಿ ನೋಡಿ ಸಿಂಹರಾಶಿಯವರೇ, ನಿಮ್ಮ ಜೀವನದಲ್ಲಿ ನೀವು ಯಾರನ್ನಾದರೂ ಅತಿಯಾಗಿ ನಂಬಿದ್ರೆ ಅವರಿಂದ ನಿಮಗೆ ಸಿಕ್ಕಿದ್ದು ಏನು? ಕೇವಲ ಕಣ್ಣೀರು ಮಾತ್ರ ಅಲ್ವಾ? ನೀವು ಊಟ ಹಾಕಿದ ಕೈಗಳೇ ನಿಮ್ಮ ಬೆನ್ನಿಗೆ ಚೂರಿ ಹಾಕಿವೆ. ನೀವು ಯಾರಿಗೆ ಕಷ್ಟ ಅಂತ ಹಣ ಕೊಟ್ರೋ ಅವರು ವಾಪಸ್ ಕೊಡುವಾಗ ನಿಮ್ಮನ್ನೇ ಶತ್ರುತರ ನೋಡಿದ್ದಾರೆ. ಯಾಕೆ ಹೀಗೆ? ಯಾಕಂದ್ರೆ ನಿಮ್ಮದು ರಾಜಲಕ್ಷಣ. ನೀವು ಕೊಡುವಾಗ ಲೆಕ್ಕ ಇಡಲ್ಲ, ನೀವು ಸಹಾಯ ಮಾಡುವಾಗ ಪ್ರತಿಫಲದ ಆಸೆ ಪಡಲ್ಲ. ಆದರೆ ಪ್ರಪಂಚ ಹಾಗಲ್ಲ. ಇಲ್ಲಿ ಜನ ನಿಮ್ಮ ಹತ್ತಿರ ಇರೋದು ನಿಮ್ಮಿಂದ ಕೆಲಸ ಆಗೋವರೆಗೆ ಮಾತ್ರ. ಜನ ನಿಮ್ಮ ಹತ್ತಿರ ಬರ್ತಾರೆ, ನಿಮ್ಮ ಪವರ್ ಯೂಸ್ ಮಾಡ್ಕೊಳ್ತಾರೆ, ನಿಮ್ಮ ದುಡ್ಡು ಖರ್ಚು ಮಾಡಿಸ್ಕೊಳ್ತಾರೆ. ಆದರೆ ನಿಮಗೊಂದು ಸಣ್ಣ ಕಷ್ಟ ಬಂದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ತಾರೆ. ಆಗ ನಿಮಗನಿಸುತ್ತೆ, ಛೇ, ನಾನು ಇಂಥವರಿಗ ಇಷ್ಟು ಸಹಾಯ ಮಾಡಿದ್ದು ಅಂತ. ಆದರೆ ನಿಮ್ಮ ಒಳ್ಳೆತನ ಹೇಗಿದೆ ಅಂದ್ರೆ, ಮತ್ತೆ ಯಾರಾದ್ರೂ ಬಂದು ಅಣ್ಣ ಕಷ್ಟ ಅಂದ್ರೆ ಸಾಕು, ಹಳೆಯ ಮೋಸವನ್ನ ಮರೆತು ಮತ್ತೆ ಸಹಾಯಕ್ಕೆ ನಿಲ್ತೀರಾ. ಇದೇ ನಿಮ್ಮ ದೌರ್ಬಲ್ಯ ಮತ್ತು ಇದೇ ನಿಮ್ಮ ಶಕ್ತಿ. ಇನ್ನು ಸಿಂಹರಾಶಿಯವರ ಇನ್ನೊಂದು ಮುಖ ಯಾರಿಗೂ ಗೊತ್ತಿಲ್ಲ. ಅದನ್ನ the mask ಅಂತ ಕರೀಬೋದು. ನೀವು ಗಮನಿಸಿದ್ದೀರಾ, ಸಿಂಹರಾಶಿಯವರು ಎಷ್ಟೇ ನೋವಿದ್ರೂ, ಎಷ್ಟೇ ಸಾಲದ ಬಾಧೆ ಇದ್ರೂ ಹೊರಗಡೆ ಪ್ರಪಂಚಕ್ಕೆ ಮಾತ್ರ ರಾಜನ ತರಹನೇ ಕಾಣಿಸ್ಕೊಳ್ತಾರೆ. ಜೇಬಲ್ಲಿ ಹತ್ತು ರೂಪಾಯಿ ಇಲ್ದಿದ್ರೂ ನಡಗೆಯಲ್ಲಿ ಆನೆ ಬಲ ಇರುತ್ತೆ. ರಾತ್ರಿ ಹೊತ್ತು ದಿಮ್ಮಿನಲ್ಲಿ ಮುಖ ಮುಚ್ಚಿ ಅಳುವ ಇವರು ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಹಣೆಗೆ ತಿಲಕ ಇಟ್ಟು ಸ್ಟ್ರಾಂಗ್ ಆಗಿ ಹೊರಗೆ ಬರ್ತಾರೆ. ತಮ್ಮ ಕಣ್ಣೀರನ್ನ ಇವರು ಯಾರಿಗೂ ತೋರ್ಸಲ್ಲ. ಯಾಕಂದ್ರೆ ಸಿಂಹ ಅಳಬಾರದು, ರಾಜ ಕುಗ್ಗಬಾರದು ಅನ್ನೋ ಸ್ವಾಭಿಮಾನ ಇವರ ರಕ್ತದಲ್ಲೇ ಇದೆ.
ಆದರೆ ಈ ಒಂಟಿತನ ಇದೆಯಲ್ಲ, ಅದು ಇವರನ್ನ ಒಳಗೊಳಗೆ ಕೊರೆದು ತಿನ್ನುತ್ತೆ. ನೂರಾರು ಫ್ರೆಂಡ್ಸ್ ಇದ್ದಾರೆ, ಸ್ಟೇಟಸ್ ಹಾಕಿದ್ರೆ ಸಾವಿರ ಲೈಕ್ಸ್ ಬರುತ್ತೆ. ಆದರೆ ಏನೋ ಮಗ ಬೇಜಾರ ಅಂತ ಕೇಳೋಕೆ, ಮನಸ್ಸು ಬಿಚ್ಚಿ ಮಾತಾಡೋಕೆ ಒಬ್ಬ ನಿಜವಾದ ಸ್ನೇಹಿತ ಸಿಗೋದು ಕಷ್ಟ. ಎಷ್ಟೋ ಸಲ ಇವರಿಗೆ ಅನಿಸುತ್ತೆ, ಎಲ್ಲರನ್ನು ಬಿಟ್ಟು ಎಲ್ಲಾದ್ರೂ ಕಾಡಿಗೆ ಹೋಗಿ ಬದುಕೋಣ ಅಂತ. ಆದರೆ ಜವಾಬ್ದಾರಿಗಳು, ಮನೆ, ಸಂಸಾರ, ಮಕ್ಕಳು, ತಂದೆ ತಾಯಿ, ಈ ಜವಾಬ್ದಾರಿಗಳ ಸರಕಳಿ ಇವರ ಕಾಲನ್ನ ಕಟ್ಟಿಹಾಕಿರುತ್ತೆ. ಬೆಂಕಿ ಇಲ್ಲದೆ ಹೊಗೆಯಾಡುತ್ತಿರುವ ಜ್ವಾಲಾಮುಖಿ ಅಂದರೆ ಅದು ಸಿಂಹರಾಶಿ. ಇನ್ನು ಇವರ ಕೆರಿಯರ್ ವಿಷಯಕ್ಕೆ ಬರೋಣ. ಸಿಂಹರಾಶಿಯವರು ಯಾರ ಕೈ ಕೆಳಗೂ ಗುಲಾಮರಾಗಿ ಕೆಲಸ ಮಾಡಲು ಹುಟ್ಟಿದವರಲ್ಲ. ಎಸ್ ಬಾಸ್ ಅಂತ ತಲೆ ತಗ್ಗಿಸಿ ನಿಲ್ಲೋದು ಇವರ ಜಾಯಮಾನ ಅಲ್ಲ. ಇವರಿಗೆ ಸ್ವಂತಿಕೆ ಇಷ್ಟ. ಸ್ವಂತ ಬಿಸ್ನೆಸ್, ಸ್ವಂತ ನಿರ್ಧಾರ ಅಥವಾ ಅಧಿಕಾರವಿರುವಂತಹ ಸರ್ಕಾರಿ ಕೆಲಸ, ಇಂಥದ್ದೇ ಇವರಿಗೆ ಸೆಟ್ ಆಗೋದು. ಆದರೆ ಇಲ್ಲೂ ವಿಧಿ ಆಟ ಆಡುತ್ತೆ. ಇವರು ಕೆಲಸ ಮಾಡುವ ಜಾಗದಲ್ಲಿ ಇವರ ನೇರ ಮಾತುಗಳಿಂದ ಶತ್ರುಗಳು ಹುಟ್ಟಿಕೊಳ್ತಾರೆ. ಇವರು ಮಾಡೋ ಕೆಲಸಕ್ಕೆ ಕ್ರೆಡಿಟ್ ಬೇರೆಯವರು ತೆಗೊಳ್ತಾರೆ. ಪ್ರಮೋಷನ್ ಸಿಗೋ ಟೈಮ್ನಲ್ಲಿ ಇವರ ಕಾಲನ್ನ ಎಳೆಯೋಕೆ ಒಂದು ಗುಂಪೇ ರೆಡಿ ಇರುತ್ತೆ. ಆರ್ಥಿಕವಾಗಿಯೂ ಅಷ್ಟೇ, ಕೈಗೆ ಬಂದ ದುಡ್ಡು ನಿಲ್ಲಲ್ಲ. ರಾಜನ ತರಹ ಖರ್ಚು ಮಾಡ್ತಾರೆ, ಆದರೆ ಉಳಿತಾಯದ ಕಡೆ ಗಮನ ಕೊಡಲ್ಲ. ಇದರಿಂದ ಸಾಲದ ಸುಳಿಗೆ ಸಿಲುಕುವ ಸಾಧ್ಯತೆ ಇರುತ್ತೆ. ಆದರೆ ನೆನಪಿಡಿ, ಬಿದ್ದರೂ ಏಳುವ ಕುದುರೆ ಅಂದ್ರೆ ಅದು ಸಿಂಹರಾಶಿ ಮಾತ್ರ. ಇವರು ಸೊನ್ನೆಯಿಂದ ಶುರು ಮಾಡಿ ಸಾಮ್ರಾಜ್ಯ ಕಟ್ಟಬಲ್ಲರು. ಇವರಿಗೆ ಬೇಕಾಗಿರೋದು ಒಂದೇ, ಸರಿಯಾದ ಸಮಯ ಮತ್ತು ಸ್ವಲ್ಪ ತಾಳ್ಮೆ. ಇಷ್ಟೆಲ್ಲ ಕಷ್ಟ ಇದ್ರೂ ಸಿಂಹರಾಶಿಯವರೇ, ನೀವು ಕುಗ್ಗಬೇಕಾ? ಇಲ್ಲ, ಖಂಡಿತ ಇಲ್ಲ. ಯಾಕೆ ಗೊತ್ತಾ? ಕಾಡಿನಲ್ಲಿ ಆನೆಗೆ ಗಾತ್ರ ಇದೆ, ಚಿರತೆಗೆ ವೇಗ ಇದೆ, ನರಿಗೆ ಬುದ್ಧಿ ಇದೆ, ಆದರೆ ಸಿಂಹಕ್ಕೆ ಮಾತ್ರ ಧೈರ್ಯ ಇದೆ. ಅದೇ ಧೈರ್ಯ ನಿಮ್ಮದು. ನಿಮ್ಮ ರಾಶ್ಯಾಧಿಪತಿ ಯಾರು? ಸಾಕ್ಷಾತ್ ಸೂರ್ಯದೇವ. ಸೂರ್ಯನಿಗೆ ಮೋಡ ಮುಚ್ಚಬಹುದು, ಗ್ರಹಣ ಹಿಡಿಯಬಹುದು, ಆದರೆ ಅದು ಶಾಶ್ವತನ ಅಲ್ಲ. ಗ್ರಹಣ ಬಿಟ್ಟ ಮೇಲೆ ಸೂರ್ಯ ಇನ್ನೂ ಪ್ರಕಾಶಮಾನವಾಗಿ ಜಗತ್ತಿಗೆ ಬೆಳಕು ಕೊಡ್ತಾನೆ. ನಿಮ್ಮ ಜೀವನನೂ ಅಷ್ಟೇ. ಈಗ ನಡೀತಿರೋ ಕಷ್ಟಗಳೆಲ್ಲ ಆ ಮೋಡಗಳಿದ್ದ ಹಾಗೆ. ಒಮ್ಮೆ ನಿಮ್ಮೊಳಗಿನ ಶಕ್ತಿ ಜಾಗೃತವಾದರೆ ನಿಮ್ಮನ್ನ ತಡೆಯೋರು ಯಾರೂ ಇಲ್ಲ. ನಿಮಗೆ ಮೋಸ ಮಾಡಿದವರ ಬಗ್ಗೆ ಯೋಚನೆ ಮಾಡಬೇಡಿ. ಅವರು ನಿಮ್ಮ ಲೈಫಿಂದ ಹೋಗಿದ್ದು ಒಳ್ಳೆಯದೇ ಆಯಿತು. ಕಸ ತನ್ನಷ್ಟಕ್ಕೆ ತಾನೇ ಹೊರಗೆ ಹೋದ ಹಾಗೆ. ಇನ್ಮುಂದೆ ನೀವು ಯಾರನ್ನೂ ಮೆಚ್ಚಿಸೋಕೆ ಹೋಗ್ಬೇಡಿ. ನಿಮ್ಮ ಗುರಿ, ನಿಮ್ಮ ಏಳಿಗೆ, ನಿಮ್ಮ ಕುಟುಂಬ, ಇಷ್ಟೇ ನಿಮ್ಮ ಪ್ರಪಂಚ ಆಗಿರ್ಲಿ. ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರ ಕೇಳಿ, ನಿಮ್ಮ ತಂದೆಯನ್ನ ಗೌರವಿಸಿ, ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯಿರಿ. ಇದು ನಿಮಗೆ ಎಂಥ ಶಕ್ತಿ ಕೊಡುತ್ತೆ ಅಂದ್ರೆ ನಿಮ್ಮ ಶತ್ರುಗಳು ನಿಮ್ಮ ಕಣ್ಣಲ್ಲಿರೋ ತೇಜಸ್ಸು ನೋಡಿ ಸುಮ್ಮನಾಗಬೇಕು.
ಎದ್ದು ನಿಲ್ಲಿ ಸಿಂಹವೇ, ಘರ್ಜಿಸಿ. ಈ ಪ್ರಪಂಚ ನಿಮ್ಮ ಸೋಲನ್ನ ನೋಡೋಕೆ ಕಾಯ್ತಿರಬಹುದು, ಆದರೆ ನೀವು ಗೆದ್ದು ತೋರಿಸೋಕೆ ಹುಟ್ಟಿದವರು. ನೀವು ರಾಜ. You are the king. ರಾಜನ ತರಹ ಬದುಕಿ, ತಲೆ ಎತ್ತಿ ನಡೆಯಿರಿ. ಈ ಮಾತುಗಳು ನಿಮ್ಮ ಹೃದಯಕ್ಕೆ ಮುಟ್ಟಿದ್ದರೆ, ಕಣ್ಣಲ್ಲಿ ನೀರು ಬಂದಿದ್ದರೆ, ಮರೆಯದೆ "ಜೈ ಸೂರ್ಯದೇವ" ಅಂತ ಕಮೆಂಟ್ ಮಾಡಿ. ನಿಮ್ಮ ಜೊತೆ ನಾನಿದ್ದೀನಿ, ನಮ್ಮ ಚಾನಲ್ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.